ದಿನಕ್ಕೆ ಎಷ್ಟು ಸಲ ಹಾಲು ಕುಡಿತೀಯಾ? Two times. ಬೆಳಗ್ಗೆ ಹಾಲು ಕುಡಿದ್ಮೇಲೆ ತಿಂಡಿ ತಿನ್ನಬೇಕು ಅಂತ ಅನಿಸುತ್ತಾ? ಯಾವ ಯಾವ ಮಕ್ಕಳಿಗೆ ಹಾಲು ಕುಡಿದ್ಮೇಲೆ ಅವ್ರಿಗೆ ಬಾಯಲ್ಲಿ ಒಂದು ಸ್ಪೂನ್ ಸಹ ತಿಂಡಿ ಹೋಗೋದಿಲ್ವೋ ಹಾಲನ್ನು ಕೊಡೋದೇ ನಿಲ್ಲಿಸ್ಬಿಡಿ. ಮಗು ಹುಟ್ಟಿದಾಗಿಂದ ಆರು ತಿಂಗಳವರೆಗೂ ಯಾವುದೇ ಆಹಾರ ಸೇವನೆ ಅವರಿಂದ ಸಾಧ್ಯ ಇಲ್ಲ ಅನ್ನೋ ಕಾರಣದಿಂದಾಗಿ ತಾಯಿಯ ಹಾಲು ಮಾತ್ರ ಅವರಿಗೆ ಜೀರ್ಣ ಆಗೋದು. ಹಾಲು ಅನ್ನೋದು ಅದರಲ್ಲೂ ಯಥೇಚ್ಛವಾದಂತಹ ಪೌಷ್ಟಿಕಾಂಶಗಳನ್ನ ಹೊಂದಿರುತ್ತೆ. ಅದು ಈಗಿನ ಕಾಲದ ಹಾಲುಗಳಲ್ಲಿ ಎಲ್ಲ ಹಾಲು ಒಟ್ಟಿಗೆ ಒಂದು ಡೈರಿಗೆ ಹೋಗಿ ಅಲ್ಲಿ ಅದು ಪಾಶ್ಚರೀಕರಣ ಹೊಂದು ಆ ಹಾಲನ್ನು ಪ್ಯಾಕೆಟ್ನಲ್ಲಿ ಒಂದು ಮೂರು ದಿನದವರೆಗೂ ನಾವು ಸ್ಟೋರೇಜ್ ಮಾಡಿಕೊಂಡು ಆ ಹಾಲನ್ನು ಮಕ್ಕಳು ಕೊಟ್ಟಾಗ ಮಕ್ಕಳು ಜೀರ್ಣಿಸ್ಕೊಳಕ್ಕಾಗ್ತಾ ಇಲ್ಲ ಆ ಹಾಲನ್ನು. ಅಂದರೆ ಅವರು ಹಾಲು ಹೊಟ್ಟೆ ಒಳಗಡೆ ಹೋಗಿದ್ದೇನೆ ಅವ್ರಿಗೊಂಥರ ವಾಮಿಟಿಂಗ್ ಸೆನ್ಸೇಷನ್ ಶುರು ಆಗುತ್ತೆ. ಅದನ್ನು ಮಕ್ಕಳು ಹೇಳ್ಕೊಡೋದಕ್ಕಾಗೋದಿಲ್ಲ, ಎಕ್ಸ್ಪ್ರೆಸ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಹಾಲು ಕುಡಿದ ನಂತರ ಯಾವ ಮಗು ಮಗು ಆಹಾರ ಬೇಡ ಅಂತಿದೆಯೋ ಆ ಮಗುವಿಗೆ ಹಾಲನ್ನು ಕೊಡಬೇಡಿ. ಈ ಮಗುವಿನ ಒಂದು ನಾಡಿ ನೋಡಿದಾಗ ಇದಕ್ಕೆ ಸ್ಟಮಕ್ನಲ್ಲಿ ಡೈಜೆಷನ್ ಪ್ರಾಬ್ಲಮ್ ಇದೆ ಮತ್ತು ಸ್ಟಮಕ್ನಲ್ಲಿ ಹೀಟ್ ಸಹ ಇದೆ. ಅದು ಎರಡು ಯಾಕಾಗಿದೆ ಅಂದರೆ, ಒಂದು ಸ್ಟಮಕ್ ಇಂಡೈಜೆಷನ್ ಆಗಿರೋದು, ಹಾಲು ತೊಗೊಂಡು ತೊಗೊಂಡು ಅದು ಜೀರ್ಣ ಆಗ್ತಾ ಇಲ್ಲ ಈ ಮಗುಗೆ. ಅದಾದ ನಂತರ ಅದರಿಂದಾಗಿ ಈ ಮಗುಗೆ ಆಹಾರ ಸೇ ಸೇವನೆ ಆಗ್ತಾ ಇಲ್ಲ. ಊಟ ಬೇಡ ಊಟ ಬೇಡ ಅನ್ನೋದು, ಊಟ ಜಾಸ್ತಿ ಸೇರೋದಿಲ್ಲ, ತರಕಾರಿ ಜಾಸ್ತಿ ತಿನ್ನೋದಿಲ್ಲ ಅಲ್ಲ. ಆಗ ಏನಾಗುತ್ತೆ, ಹೊಟ್ಟೆನಲ್ಲಿ ಹೀಟ್ ಆಗುತ್ತೆ. ಸೊ ಹೊಟ್ಟೆನಲ್ಲಿ ಹೀಟ್ ಆದಾಗ ಮಗುವಿನ ನ್ಯೂಟ್ರಿಷನ್ಸ್, ಪೌಷ್ಟಿಕಾಂಶಗಳ ಕೊರತೆ ಅಲ್ಲಿಂದನೇ ಶುರುವಾಗುತ್ತೆ. ಮುಂಚೆ ಎಲ್ಲ ಬಡವರು ಅನ್ನೋ ಒಂದು ಉದ್ದೇಶದಿಂದಾಗಿ ಸರ್ಕಾರ ಏನು ಮಾಡ್ತಾ ಇತ್ತು, ಬಾಣಂತಿ ಗರ್ಭಿಣಿಯರಿಗೆ ಮತ್ತು ಮಕ್ಕಳಿಗೆ ಪೌಷ್ಟಿಕಾಂಶದ್ದು ಏನಾದರೂ ಒಂದು ಸರಿಗಳನ್ನ ಒದಗಿಸಿ ಕೊಡ್ತಾ ಇತ್ತು. ಈಗ ಎಲ್ಲನೂ ಇದೆ, ಆದರೂ ಮಗು ತಿಂತಾ ಇಲ್ಲ, ದುಸ್ಥಿತಿ. ಅದು ಯಾಕೆ ಆಗ್ತಾ ಇದೆ ಅಂದರೆ, ನಾವು ಕೊಡ್ತಿರುವಂತಹ ಆಹಾರಗಳೇ ಅವರಿಗೆ ಕೆಲವೊಮ್ಮೆ ವಿಷ ಆಗಿ ಮಾರ್ಪಾಡಾಗ್ತದೆ. ಮೇನ್ಲಿ ಈ ಮಗುವಿನಲ್ಲಿ ನಾನು ನೋಟಿಸ್ ಮಾಡಿದ್ದು ಅಂದರೆ, ಈ ಹಾಲನ್ನು ಪ್ರತಿದಿನ ಬೆಳಗ್ಗೆ ಒಂದು ಲೋಟ, ರಾತ್ರಿ ಒಂದು ಲೋಟ ಕೊಡ್ತಾ ಬಂದಾಗ ಹಾಲಿನ ಅವಶ್ಯಕತೆ ಈ ಮಗುಗಿಲ್ಲ. ಈ ಮಗುವಿಗೆ ಅವಶ್ಯಕತೆ ಇರುವಂಥದ್ದು ಧಾನ್ಯಗಳು, ಪ್ರೋಟೀನ್ ಇರುವಂತಹ ಧಾನ್ಯಗಳು, ಎಲ್ಲ ತರಹದ ವೆರೈಟಿ ಕಾಳುಗಳು ಮತ್ತು ತರಕಾರಿಗಳು. ಅದೇ ಮೇಯ್ನ್ ಪೌಷ್ಟಿಕಾಂಶನ ಒದಗಿಸುವಂತಹ ಅಂಶ. ಅದು ಈ ಮಗುಗೆ ತಿನ್ಲಿಕ್ಕೆ ಆಗ್ತಾ ಇಲ್ಲ ಅಂದಾಗ ಬೆಳಗ್ಗೆನಲ್ಲಿ first thing in the morning ಏನು ಕೊಡ್ತಾ ಇದೀವೋ ಅದನ್ನು ಕೊಡೋದು ನಿಲ್ಲಿಸ್ಬಿಡ್ಬೇಕು. ಅದ್ರ ಜೊತೆನಲ್ಲಿ ಸಕ್ಕರೆ, ಮುಂಚೆ ಎಲ್ಲ ನಾವೆಲ್ಲ ಬೆಲ್ಲವನ್ನು ತಿಂದು ಬೆಳೆದವರು. ಈಗ ಮಕ್ಕಳು ಮನೆ ಒಳಗಡೆನೇ ಇರ್ತಾರೆ, ಜಾಸ್ತಿ ಬಿಸಿಲಲ್ಲಿ ಹೋಗೋದಿಲ್ಲ. ಸೊ ಅವರಲ್ಲಿ ಅಗ್ನಿ ಅಗ್ನಿ ಅನ್ನೋದು ಮಂದ ಆಗಿರುತ್ತೆ, ಕಡಿಮೆ ಇರುತ್ತೆ ಅವರಲ್ಲಿ, ಮತ್ತು ಆ್ಯಕ್ಟಿವಿಟೀಸ್ ಕಡಿಮೆ ಇರುತ್ತೆ. ಮುಂಚೆ ಎಲ್ಲ ನಮ್ಮ ಕಾಲದಲ್ಲೆಲ್ಲ ನಾವೆಲ್ಲ ತೋಟದ ಅದು ಇದು ಅಂತ ಓಡಾಡ್ಕೊಂಡು ಬೆಳೀತಾ ಇದ್ವಿ. ಈಗಿನ ಕಾಲದ ಮಕ್ಕಳಿಗೆ ಆ ಆಪರ್ಚುನಿಟಿ ಇಲ್ಲ. ಆದಷ್ಟು ನಾವು ಸಿಟಿಗಳಲ್ಲಿರೋದ್ರಿಂದಾಗಿ ಮಕ್ಕಳಿಗೆ ಫಿಸಿಕಲ್ ಆ್ಯಕ್ಟಿವಿಟಿ ಅನ್ನೋದು ಬಹಳ ಕಡಿಮೆ, ಹೌದಾ ಮೇಡಮ್?
ಹೌದು.
ಸೊ ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಇದ್ದಾಗ ತಿಂದಿದ್ದ ಊಟ ಅರಗಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅವ್ರಿಗೆ. ಈ ಮಕ್ ಈ ಮಕ್ಕಳು ಫೋರ್ಟೀನ್ ಇಯರ್ಸ್ವರೆಗೂ ಅವರು ಬಿಸಿಲಲ್ಲಿ ಚೆನ್ನಾಗಿ ಆಡಲೇಬೇಕು. ಆ ಆಡುವಂತಹ ಅವಕಾಶ ಇಲ್ಲ ಅಂದಾಗ ಮನೆ ಒಳಗಡೆ ಅವ್ರಿಗೆ ಬೇಕಾಗಿರುವಂತಹ ಸೌಲಭ್ಯಗಳನ್ನ ಒದಗಿಸಿಕೊಡೋದು ನಿಮ್ಮ ಒಂದು ಕರ್ತವ್ಯ. ಅದನ್ನು ಮಾಡ್ದಿರ ನಾವು ಅವ್ರ ಬೆನ್ನ ಹಿಂದೆ ನೀ ತಿನ್ನು, ನೀ ತಿನ್ನು, ನೀ ಮಾಡು, ನೀ ಮಾಡು, ನೀ ಎದ್ದೇಳು, ನೀ ಎದ್ದೇಳು ಅಂತ ನಾವು ಎಷ್ಟೇ ಅವರು ಕಾಟ ಕೊಟ್ಟರೆ ಅವರು ಕಿರಿಕಿರಿ ಆಗ್ತಾರೆ, ಮನೆ ಪೇರೆಂಟ್ಸೂ ಕಿರಿಕಿರಿ ಆಗ್ತಾರೆ. ಅದೆಲ್ಲ ಕಿರಿಕಿರಿನ ನೀವು ಕಡಿಮೆ ಮಾಡಬೇಕು ಅಂದರೆ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಹೊರಗಡೆ, ಹೊರಗಡೆ ಆಡ್ಲಿಕ್ಕೆ ಬಿಡಬೇಕು. ಎಲ್ಲ ಮಕ್ಕಳನ್ನೂ ಒಂದೇ ಏರಿಯಾಗಳಲ್ಲಿ, ನಿಮ್ಮ ಅಪಾರ್ಟ್ಮೆಂಟಲ್ಲಿ ಇರ್ತೀರೋ, ನೀವು ಒಂದು ಯಾವುದಾದ್ರು ಲೊಕ್ಯಾಲಿಟಿನಲ್ಲಿ ಇರ್ತೀರೋ, ಒಂದು ಲೊಕ್ಯಾಲಿಟಿ ಪಾರ್ಕ್ನಲ್ಲೂ ಅವ್ರಿಗೆ ಅಂತ ಒಂದು ಸ್ಪೇಸ್ ಮಾಡಿ ಅಲ್ಲಿ ಆಡ್ಲಿಕ್ಕೆ ಬಿಡಿ. ಹದಿನಾಲ್ಕು ವರ್ಷದವರೆಗೂ ಮಕ್ಕಳು ಬಿಸಿಲಲ್ಲಿ ಚೆನ್ನಾಗಿ ಆಡಬೇಕು. ಅದೇ ಆರೋಗ್ಯಕರವಾದಂತಹ ಒಂದು ಜೀವನ ಶೈಲಿ ಅವರಿಗೆ ನಾವು ಆ್ಯಸ್ ಅ ಪೇರೆಂಟ್ಸ್ ನಾವು ಅವ್ರಿಗೆ ಕೊಡಲಿಕ್ಕೆ ಆಗೋದು. ಅದಾದ ನಂತರ ಆಟೋಮೆಟಿಕ್ಕಾಗಿ ಅವರನ್ನೇ ಹಸಿವಾಗಿ ದಣಿದು ಊಟ ಬೇಕು, ನೀರು ಬೇಕು, ಜ್ಯೂಸ್ ಬೇಕು ಅಂತ ಎಲ್ಲನೂ ಕೇಳ್ತಾರೆ. ಆದಷ್ಟು ಮನೆಯಲ್ಲಿ ಮಾಡಿರುವಂತಹ ನೀವು ಚಾಕ್ಲೇಟ್ಸ್, ಏನಾದರೂ ಮಿಠಾಯಿಗಳು, ಮನೆಯಲ್ಲಿ ಬೆಲ್ಲದಿಂದ ಮಾಡಿರುವಂತಹ ಮಿಠಾಯಿಗಳಾಗಲಿ,
ನಮ್ಮಲ್ಲಿ ಮಿಠಾಯಿ ಇದೆ ಅಲ್ಲ, ಬೆಲ್ಲದ ಪೀಸಸ್.
<laughs> ಬೆಲ್ಲದಿಂದ ಮಾಡಿದಂತಹ ಒಂದು ತಿನಿಸುಗಳಾಗಲಿ ಅದನ್ನು ಕೊಟ್ಟು, ಮತ್ತು ತರಕಾರಿಗಳು, ಧಾನ್ಯಗಳು ಅದನ್ನು ಕೊಟ್ಟು ಅವರನ್ನು ಬೆಳೆಸಿ. ಇಲ್ಲಾಂದರೆ ನೀವು ಎಲ್ಲನೂ ಇದ್ದು ನಿಮ್ಮ ಮಗುವಿನಲ್ಲಿ ಆ ಪೌಷ್ಟಿಕತೆನ ನೋಡ್ತೀರ, ಅದು ಆಗೋದು ಬೇಡ. ಮಕ್ಕಳು ನಾವು ಒಳ್ಳೆ ಸಮಾಜನ ಕಟ್ಟಬೇಕು ಅಂದರೆ ಇಂಥ ಮಕ್ಕಳು ಆರೋಗ್ಯವಾಗಿ ಬೆಳಿಬೇಕು. ಅವರ ದೈಹಿಕ ಆರೋಗ್ಯ ಎಷ್ಟು ಚೆನ್ನಾಗಾಗುತ್ತೋ ಅವರ ನಾಳೆ ದಿನ ಮಾನಸಿಕ ಆರೋಗ್ಯ ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ಅವರ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಆಗಲಿಕ್ಕೆ ನಾವು ಒಳ್ಳೆ ಕೊಡುಗೆ ಕೊಡೋದು ಅಂದರೆ ಇದಷ್ಟು. ಸೊ ನೋಡ್ಕೊಳ್ಳಿ, ಆದಷ್ಟು ಚಾಕ್ಲೇಟ್ ಯಥೇಚ್ಛವಾಗಿ ಸಕ್ಕರೆ ಮತ್ತು ಡಾಲ್ಡಾ ಬೇಡದೇ ಇರುವಂತಹ ಎಣ್ಣೆಯಿಂದ ತಯಾರಿಸಲ್ಪಟ್ಟಂತಹ ಎಷ್ಟೋ ತರಹದ ಚಾಕ್ಲೇಟ್ಗಳಿದ್ದಾವೆ, ಅದನ್ನು ನಿಲ್ಲಿಸಿ. ಮತ್ತು ಯಾವುದ್ಯಾವುದೋ ಎಣ್ಣೆಯಲ್ಲಿ ಕರೆದಿರುವಂತಹ ಪ್ಯಾಕೆಟ್ನಲ್ಲಿ ಸ್ಟೋರ್ ಮಾಡಿರುವಂತಹ ತಿಂಡಿಗಳನ್ನ ತಿನ್ನೋದನ್ನು ನಿಲ್ಲಿಸಬೇಕು. ಇಲ್ಲಾಂದರೆ ಏನು ಬೆಳೆಯುತ್ತೆ ಹೊಟ್ಟೆನಲ್ಲಿ? ಹುಳ. <laughs> ಹೊಟ್ಟೆನಲ್ಲಿ ಇಷ್ಟಿಷ್ಟುದ್ದ ಹುಳ ಬೆಳೆಯುತ್ತೆ. ಹಾಗಾಗಿ ಪ್ಯಾಕೆಟಲ್ಲಿರುವಂತಹ ತಿಂಡಿ ತಿನಿಸು ಬೇಡ ಮತ್ತು ಚಾಕ್ಲೇಟ್ ಬೇಡ, ಓಕೆನಾ? ತರಕಾರಿಗಳು, ಹಣ್ಣುಗಳು, ಕಾಳುಗಳು ಚೆನ್ನಾಗಿ ತಿನ್ಬೇಕು ಮನೆಯಲ್ಲಿ, ಓಕೆನಾ? ಆಮೇಲೆ ಬಿಸಿಲಲ್ಲಿ ಚೆನ್ನಾಗಿ ಆಟ ಆಡಬೇಕು. ಹ್ಞೂ, ಗುಡ್ ಗರ್ಲ್.